For more Kambala updates, please subscribe to the channel.
Ira Sutrabail Anil Chandappa ಪೂಜಾರನ ರಡ ನಂಬರ್ದ ನಾಯರ್ದ ಮಲ್ಲ ಚಾನ್ಸ್ ತೇರ್ಲು.
ಇರಾ ಸೂತ್ರಬೈಲ್ ಅನಿಲ್ ಚಂದಪ್ಪ ಪೂಜಾರನ ರಡನ ನಂಬರ್ದ ನಾವರ್ದ ಮಲ್ಲ ಚಾನ್ಸ್ ತೇರ್ಲು. 12:66.
ಹೆಸರು ಮಣ್ಣದ ಹೊರ.
ಮಾಣಿ ನಾಗರಾಜ್ ಶೆಟ್ಟರ್ನ ರಡ ನಂಬರ್ದ ನಾಯರ್ದ ಮಲ್ಲ ಚಾನ್ಸ್ ತೇರ್ಲು.
ಮಾಣಿ ಮಾಣಿ ನಾಗರಾಜ್ ಶೆಟ್ಟರ್ನ ಮಾಣಿ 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 12:92 92.
ಬಿ.
ನಿಖಿಲ್ ವ್ಯವಸ್ಥೆ ಮಲ್ಪೊಲಿ.
ಬೆಳ್ಳಾರೆ ಕೊಂಡೆ ಸುರೇಶ್ ಪ್ರಮೋದ್ ಶೆಟ್ಟರ್ನ ನಾಯರ್ದ ಮಲ್ಲ ಚಾನ್ಸ್ ತೇರ್ಲು.
ಗಂಟೆ. ಗಂಟೆ ಆಯ್ತು.
ಬೆಳ್ಳಾರೆ
1 ಗಂಟೆ ಅಲ್ಲ 10 ನಿಮಿಷ ಅಂಡ್ ನಿಗಲ ಹೆಚ್ಚು ಕಮ್ಮಿ 2 ಗಂಟೆದ ಪುರ್ಸೊತ್ತು ಉಂಡಣ್ಣ. 2 ಗಂಟೆ ಬೆಳ್ಳಾರೆ ಕುಂಟು ಪೋಣಿ ಗೊತ್ತು. 12:53.
ನಡುಕುಮೇರ್ ಸೋಮನಾಥ ಪ್ರಸನ್ನ ಗುರುವ ವೇದಾಂಚರ್ನ ನಾರ್ದ ಮಲ್ಲ ಚಾನ್ಸ್ ತೇರ್ಲು.
ಕೊಂಡಾಣ ಚಾನ್ಸ್ ತೆರ್ಲು ಕೊಂಡಾಣ.
ನಡುಕುಮೇರ್.
ನಡುಕುಮೇರ್ ಸೋಮನಾಥ 12:62.
ಯರ್ಮಾಳ್ ಶಶಿಕಲಾ ವಿಠಲ ಭಂಡಾರನ ನಾಡ್ದ ಮಲ್ಲ ಚಾನ್ಸ್ ತೇರ್ಲು.
ಮೆಸ್ಕಾಂ ಮುಡಿಪು ವಲಯದ ಎಇ ಶಿವಪ್ರಸಾದ್ ರವರ
ಜೈ ತುಳುನಾಡ್ ಕಕ್ಕೆ ಪದವು ಪುಣ್ಕೆದಡಿ.
ಪುಣ್ಕೆದಡಿ.
ವೇದಿಕೆ ಬರಮಾಡಿಕೊಳ್ತೇವೆ. ಕಾರ್ಯಪಾಲಕ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಮೆಸ್ಕಾಂ ಶಿವಪ್ರಸಾದ್.
ಈತ ಬತ್ತನ? 12:50.
ನಮ್ಮ ಕಂಬಳದ ಯಶಸ್ಸಿನ
ನಾಯರ್ದ ಮಲ್ಲ ಚಾನ್ಸ್ ತೇರ್ಲು ಲವ ಕರೆಕ್ಟ್.
ಲವ ಕರೆಕ್ಟ್ ಮರೋಡಿ ಕೆಳಗಿನ ಮನೆ.
ಕುಶ ಕರೆಕ್ಟ್ ಇರಾ ಸೂತ್ರ ಬೈಲ್ ಅನಿಲ್ ಚಂದಪ್ಪ ಪೂಜಾರನ್ ಎರಡನೇ ನಂಬರ್ದ ನಾಯರ್ದ ಮಲ್ಲ ಜಾತಿಯರ್ಲು.
ಆ ಲವ ಕರೆತ 12:11.
ರಾಜೇಶ್ ವೇಣುಗೋಪಾಲ್ ನಾಯ್ಕರ್ನ ಭಜನೆ ನಂಬರ್ದ ನಾಯರ್ದ ಮಲ್ಲ ಚಾನ್ಸ್ ತೇರ್ಲು. ನಾರ್ಯ ನಡಿಗುತ್ತು ಎ.
ನಡಿಗುತ್ತು ವಿಜೇಶ್ ವೇಣುಗೋಪಾಲ್ ನಾಯ್ಕರ್ನ ಎ ನಾರ್ಯ ನಡಿಗುತ್ತು ಎ 11:91.
ಕೆಳಗಿನ ಮನೆ ಕೃತೇಶ್ ಅನ್ಯ ಪೂಜಾರನ ರಡ ನಂಬರ್ದ ನಾಯರ್ದ ಮಲ್ಲ ಚಾನ್ಸ್ ತೇರ್ಲು.
ಮರೋಡಿ ಕೆಳಗಿನ ಮನೆ ಬಿ ಕೃತೇಶ್ ಅನಿ ಪೂಜಾರನ ಮರೋಡಿ ಕೆಳಗಿನ ಮನೆ ಕೃತೇಶ್ ಅನಿ ಪೂಜಾರನ ಬಿ. ಪೆಟ್ಟು ಮಿತ್ತು ಬೈಬೇಕಜ್ಜಿ ಮಿತ್ತು ಬಾಕ ಹಾಕರಜ್ಜಿ ಹಾಕರಜ್ಜಿ ಹಾಕಿದಾರೆ ಯಾರೊಂಜಿ ಪೆಟ್ಟು.
ಹಾಕ್ಯಾರ?
ಹಾಕಿದ್ದೀರ ಹಾಕಿದ್ದೀರ.
ಸಮಯ.
ಕಡಬ 12:06 12.06.
ಸಮಯ.
ಕಡಬ ಅಂಗಡಿ ಮನೆ ಕೃಷ್ಣಾನಂದ ನಿವಾಸ ನವೀನ್ ಕೃಷ್ಣಮ್ಮ ಮಹಾಲಂಡ್ರನ ಸಾಲಿಯಾಂಡ್ರನಲ ಅಡಕಲಕಟ್ಟೆ ತುಪ್ಪೆ ತೇಜು ಪದ್ಮನಾಜ ಪೂದಾರನಲ ಸಾಲತ್ತೂರು ಪಂಜರಕೋಡಿ ಮೋನುಬೇರನಲ ಪದವು ಕರ್ನಾಟಕ ಫ್ಲೇವಿಡಿ ಸೌದರನ ಬೀಲ ಪಜೀರು ಪಾನೆಲ ಕೆಳಗಿನ ಮನೆ ಅಬುಬಕ್ಕರ್ ಬೇರನಲ.
ಬಂಟ್ವಾಳ ಮನೆ ಹಳ್ಳ ಎಂ ಕೊರಗಪ್ಪ ಬಂಗೇರನ ನಾಡ್ದ ಮಲ್ಲ ಚಾನ್ಸ್ ತೇರ್ಲು.
ಅನಂತಾಡಿ
ಬಂಟ್ವಾಳ.
ಬಂಟ್ವಾಳ ಮಣಿಹಳ್ಳ ಎಂ ಕೊರಗಪ್ಪ ಬಂಗೇರನ ಬಂಟ್ವಾಳ ಮಣಿಹಲ್ಲ 1877 1277 77. ಅಲ್ಲಿ
ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜ ಕುಡೇಲು ಗೊತ್ತು ನಾರಾಯಣ ಪೂಜಾರನ ನಾರದ ಮಲ ಚಾನ್ಸ್ ತರಲು.
ಕಲ್ಲೇರು ಪಂಜಿಕಲ್ಲು ಗುತ್ತು ನಾರಾಯಣ ಪೂಜಾರನ 1207 12 ಕಿಲ ಗೊತ್ತು ನಗರಿ ದೊಡ್ಡ ಮನೆ ಕೋಲ್ನಾಡು ಪೀಲಿ ಅಡ್ಕ ಬೀರೂರು ಗೊತ್ತು ದಯದೀದ್ ನಾವಿರ್ದೆ ಎಲ್ಲಿ ಇರಲಿ ನಕಲು ಕೂಡ್ಲೆ ಕೇರಳದಾಗಲಿ ಕೇರಳದಾಗಲಿ ಕೌಡೂರು ಬೀಳು ತುಷಾರ ಮಾರಪ್ಪ ಭಂಡಾರನ ಎ ಕೌಡೂರು ಬೀಡು ಎ ಅಲ್ಪ ಉತ್ತರ ಉತ್ತರ ಅಡ್ಡ ಉತ್ತರ ಮಾತ ಅಂದ್ ಲಾಯ್ಕ್ ಉತ್ತದೆ ರೆಡ್ಡೆ ಕೆಲಸ ಮಾಡ್ತಾರೆ.
ಎ ಸಮಯ
12:23 2 3.
ನಮ್ಮ ಈ ಸಭಾ ವೇದಿಕೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಸನ್ಮಾನ್ಯ ಎಸ್ ಭೂಮಿ ರೆಡ್ಡಿ ಅವರು ಆಗಮಿಸಿ ನಮ್ಮನ್ನ ಸೇರಿಕೊಂಡಿದ್ದಾರೆ. ಅವರಿಗೆ ಶಾಲನ್ನು ಹೊದಿಸಿ ಅವರಿಗೆ ಗೌರವವನ್ನು ಸಲ್ಲಿಸಲಿಕ್ಕಿದ್ದಾರೆ ನಮ್ಮ ನರಿಂಗಾನ ಕಂಬಳೋತ್ಸವ ಸಮಿತಿಯ ಅಧ್ಯಕ್ಷರು ಕಂಬಳದ ನೇತೃತ್ವ ವಹಿಸಿಕೊಂಡಿರುವಂತಹ ಪ್ರಶಾಂತ್ ಕಾಜಬರವರು
75
ಎಸ್ ಭೂಮಿ ರೆಡ್ಡಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ.
ಕೌಡೂರು ಬೇಡ ತುಷಾರ್ ಮಾರಪ್ಪ ಭಂಡಾರನ ರಡ ನಂಬರ್ದ ನಾಯರದ ಮಲ ಚಾನ್ಸ್ ತೇರ್ಲು ಕುಶ ಕರೆಕ್ಟ್. ಇರ ಯುವಕ ಮಂಡಲದ ನಾಯರದ ಮಲ ಚಾನ್ಸ್ ತೇರ್ಲು ಇರ ಯುವಕ ಮಂಡಲ
ನಾವೆರ್ದ ಮಲ್ಲ ಚಾನ್ಸ್ ಬರೀಕೆ ನಾವೆರ್ದ ಎಲ್ಲಿ ಹಾಕಲ್ಲ ಸಾಲು.
ಇರಾ ಯುವಕ ಮಂಡಲದ
ಇರಾ ಯುವಕ ಮಂಡಲದ ಇರಾ ಯುವಕ ಮಂಡಲ 12:59 12.
ತುಷಾರ್ ಮಾರಪ್ಪ ಭಂಡಾರನ ರಡ ನಂಬರ್ದ ನಾಯರದ ಮಲ ಚಾನ್ಸ್ ತೇರ್ಲು.
ಕೌಡೂರು ಬೀಡು ತುಷಾರ ಮಾರಪ್ಪ ಭಂಡಾರನ ಬಿ ಕೌಡೂರು ಬಿ 12:17.
ಪ್ರವೀಣ್ ಆಳ್ವೇರ್ನ ರಡ ನಂಬರ್ದ ನಾಯರದ ಮಲ ಚಾನ್ಸ್ ತೇರ್ಲು.
ಪ್ರವೀಣ್ ಆಳ್ವೇರ್ನ ಸಜೀಪ ಪಂಜರಗುತ್ತು ಪ್ರವೀಣ್ ಆಳ್ವೇರ್ನ ಎ ಬಿಯ ಬಿ ಸಜೀಪ ಪಂಜರಗುತ್ತು 11:86.
ಬಿ ಗಣೇಶ್ ನಾರಾಯಣ ಆಚಾರ್ಯನ ನಾರದ ಮಲ ಚಾನ್ಸ್ ತೇರ್ಲು.
ಅನಂತಾಡಿ ಗಣೇಶ ನಾರಾಯಣ ಆಚಾರ್ಯನ ಅನಂತಾಡಿ ಮಿತ್ತು ಬೈಬೇಕಜ್ಜಿ ಹಾಕಿದ್ಯಾರ ಹಾಕಿದ್ಯಾರ 13:14. ನಾಗರಾಜ್ ಶೆಟ್ನ ಮಾಣಿ ಮಾಣಿ 12:92.
ಎರ್ಮಾಳ್ ರೋಹಿತ್ ಹೆಗ್ಡರ್ನ ಭಜನೆ ನಂಬರ್ದ ನಾಯರದ ಮಲ ಚಾನ್ಸ್ ತೇರ್ಲು.
ಎರ್ಮಾಳ್ ಎರ್ಮಾಳ್
ರೋಹಿತ್ ಹೆಗ್ಡರ್ನ ಎ.
ಎರ್ಮಾಳ್ ಎ ಎರ್ಮಾಳ್ 11.91.
ವಿಜೇಶ್ ವೇಣುಗೋಪಾಲ್ ನಾಯ್ಕರ್ನ ರಡ ನಂಬರ್ದ ನಾಯರ್ದ ಮಲ್ಲ ಚಾನ್ಸ್ ತರಲು ಕುಶಕರಡು ಬರ್ನಪ್ಪನ ನಾರ್ಯ ನಡಿಗೊತ್ತು ಬಿ.
ನಾರ್ಯ ನಡಿಗೊತ್ತು ಬ್ರಿಜೇಶ್ ವೇಣುಗೋಪಾಲ್ ನಾಯ್ಕರ್ ನಾರ್ಯ ನಡಿಗೊತ್ತು ಮಿತ್ತು ಪಕ್ಕ ಪೆಟ್ಟಿಜ್ಜಿ ಒಂಜಿ ಆಚಾರ ಅಂಚನ್ಲೇರು. 13 13.
ಇರಾ ಸೂತ್ರ ಬಯಲ್ ಅನಿಲ್ ಚಂದಪ್ಪ ಪೂಜಾರನ ಒಂದನೇ ನಂಬರ್ದ ನಾಯರ್ದ ಮಲ್ಲ ಚಾನ್ಸ್ ತರಲು.
ಇರಾ ಸೂತ್ರ ಬಯಲ್ ಅನಿಲ್ ಚಂದಪ್ಪ ಪೂಜಾರನ ಎ ಅಂಚ.
ಎ
ಪುತ್ತೂರು ಕಂಬಳದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದಂತಹ
12 03
ಸನ್ಮಾನ್ಯ ಸತೀಶ್ ಸುಳ್ಯರವರ ಅವರಿಗೆ ಮತ್ತೊಮ್ಮೆ
ಎರ್ಮಾಳ್ ರೋಹಿತ್ ಹೆಗ್ಡರ್ನ ರಡ ನಂಬರ್ದ ನಾಯರ್ದ ಮಲ್ಲ ಚಾನ್ಸ್ ತರಲು.
ಬಿ ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ಎರ್ಮಾಳ್ ಬಿ
ಕುಟುಂಬ ಸಮೇತ ವೀಕ್ಷಿಸ್ತಾ ಇದ್ದಾರೆ. ನಮ್ಮೊಂದಿಗೆ ಯಾವಾಗಲೂ ಕೂಡ ಇರ್ತಾರೆ. ನಿತೇಶ್ ಅವರಿಗೆ ಪ್ರಶಾಂತ್ ಕಾಜ್ ಅವರು ಅವರನ್ನು ಗೌರವಿಸ್ತಾ ಇದ್ದಾರೆ.
ಪೆಟ್ಟು ಪೆಟ್ಟಿಜ್ಜಿ. 1261 ಫೆಬ್ರವರಿ ಜೋಡು ಕರೆ.
ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ನಾಯರ್ದ ಮಲ್ಲ ಚಾನ್ಸ್ ತರಲು.
ಹೊಸ್ಮಾರ್ ಸೂರ್ಯಶ್ರೀ, ಹೊಸ್ಮಾರ್ ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟನ ಹೊಸ್ಮಾರು ಸೂರ್ಯಶ್ರೀ 1182. ನಮ್ಮ
ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ದ ನಾಯರ್ದ ಮಲ್ಲ ಚಾನ್ಸ್ ತರಲು.
ಬೋಳದ ಗೊತ್ತು ಎ.
ಕರಿಣ ಕಮಲದ ಒಂದನೇ ಬಹುಮಾನದ ತೀರ್ಪಡಿನರ್ಲು ಬೋಳದ ಗೊತ್ತು ಎ.
ಕರಿಣ ಕಮಲದ ಒಂಜನೇ ಮೆಡಲ್ದ ಗೌರವ ಪೆಟ್ಟಿಲ್ಲ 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 ಪೆಟ್ಟಿಲ್ಲ. 1187.
ಬಾಬು ತನಿಯಪ್ಪ ಗೌಡ್ರನ ನಾಯರ್ದ ಮಲ್ಲ ಚಾನ್ಸ್ ತರಲು.
ಸಂಘದ ಅಧ್ಯಕ್ಷರು
ಕಕ್ಕೆ ಬರವು
ಪೆರ್ಂಗಾಲ್ ಬಾಬು ತನಿಯಪ್ಪ ಗೌಡರ್ನ ಕರ್ಣ ಕಮಲದ ಎರಡನೇ ಬಹುಮಾನದ ಕಕ್ಕೆ ಪದ ಓ 11 70 ಅಣ್ಣ.
ಕರಿಣ ಕಮಲದ ಎರಡನೇ ಬಹುಮಾನದ ತೀರ್ಪಡಿನ
ಚಂದ್ರರಾಜ್ ಶೆಟ್ಟಿ
ಋತಿಕ್ ಗೌಡ್ರೆ ಒಂಜಿ ಪೆಟ್ಟೆ ಅಲ್ಪ ತೂಲೆ ಎದುರುದ ಪರಿಸ್ಥಿತಿ.
ಹೋಟೆಲ್ ಮಾಲಕರು ಚಂಪಾಟ್ ಹೋಟೆಲ್ ದೇರಳಕಟ್ಟೆ ಇದರ
ಬಂಟ್ವಾಳ.
78.
ಬಂಟ್ವಾಳ ಕಾರಂಬಡೆ ಅರುಣ್ ಕುಮಾರ್ ನಾಯರ್ದ ಮಲ್ಲ ಚಾನ್ಸ್ ತರಲು.
ಬಂಟ್ವಾಳ ಕಾರಂಬಡ ಅರುಣ್ ಕುಮಾರ್.
ಅವರ ಉಪಸ್ಥಿತಿಯನ್ನ ಸನ್ಮಾನ್ಯ ಪ್ರಶಾಂತ್ ಕಾಜ್ ಅವರು ಅವರನ್ನು ಗೌರವಿಸ್ತಾ ಇದ್ದಾರೆ.
ಬಂಟ್ವಾಳ ಕಾರಂಬಡೆ 14 12.
ಚಂದ್ರಹಾಸ್ ಶೆಟ್ಟಿ ಅವರನ್ನು ಹಾಗೂ ರವೀಂದ್ರ ರೈ ಕಲ್ಲಿಮಾರ್ ಅವರು.
ನಾಯರ್ದ ಮಲ್ಲ ಚಾನ್ಸ್ ತರಲು.
ಬೋಳದ ಗೊತ್ತು, ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ದ ನಾವರದ ಮಲ್ಲ ಚಾನ್ಸ್ ತರಲು. ಲವಕರಟ ಬೋಳ ನಿಪ್ಪಣ ಬೋಳದ ಗೊತ್ತು, ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಬಿ 12:57.